ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಓವರ್ಲಾಕ್, ಅದರಲ್ಲಿ ಟೆನ್ಷನ್ ಪೊಸಿಷನ್ ಯಾವ ಥರ ಮಾಡೋದು ಅಂತ. ಕೆಲವು ತುಂಬ ಜನ ಮೆಕ್ಯಾನಿಕ್ಕು ಟೆನ್ಷನ್ನ ಕ್ರಾಸಾಗಿ ಸೆಟ್ ಮಾಡ್ತಾರೆ, ಇಲ್ಲ ಟೆನ್ಷನೇ ಸರಿ ಇಲ್ಲ ಅಂತ ಹೇಳ್ತಾರೆ. ಅದು ಯಾವ ಥರ ಸೆಟ್ ಮಾಡೋದು ಅಂತ ಹೊಸಬ್ರೇನು ನೋಡ್ತಾರೆ, ಬೇಗ ಸಬ್ಸ್ಕ್ರೈಬ್ ಆಗಿ ಹೊಸ ಹೊಸ ವಿಡಿಯೋಗಳನ್ನ ನಿಮಗೋಸ್ಕರ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಕಲಿಯೋರು ಮಾತ್ರ ತುಂಬ ಯೂಸ್ ಬರ್ತದೆ. ಎನಿ ಒನ್ ಬ್ರ್ಯಾಂಡ್, ಒಂದು ಜಾಕನ್ನು ತೋರಿಸ್ತಾ ಇರೋದು, ಜಾಕ್ ಅಂತಲ್ಲ, ಎನಿ ಒನ್ ಬ್ರ್ಯಾಂಡ್ ಆಗಿರ್ಬೋದು, ಸೇಮ್ ಪೊಸಿಷನ್ನೇ. ಓಕೆ, ಯಾವ ಥರ ನಾನು ರೆಡಿ ಮಾಡ್ತೀನಿ ಅಂತ ಹೇಳ್ಕೊಡ್ತೀನಿ. ಅದೇ ಥರ ನೀವು ಸೆಟ್ ಮಾಡಿ, ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ. ಹಾಗೆ ಗೊತ್ತಿರೋರ್ಗೂ ಶೇರ್ ಮಾಡಿ, ಅವ್ರಿಗೂ ಯೂಸ್ಫುಲ್ ಆಗಲಿ. ತುಂಬ ಜನ ಟೆನ್ಷನ್ನ ಕ್ರಾಸಾಗಿ ಫಿಟ್ ಮಾಡ್ತಾರೆ, ನೀಡ್ಲು ಟಚ್ ಆಗ್ತಾಯಿದೆ ಅಂತ. ಮೇನ್ ನಾನು ಹೇಳೋ ಒಂದು ಸೆಟ್ಟಿಂಗ್ ಮಾಡಿ ನಿಮಗೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡ್ಬೋದು ಇವಾಗ ನಾನು ನೋಡಿ ಟೆನ್ಷನ್ ಮೇಲೆ ಎಳಿತದೆ ನೀಡ್ಲು ಅಂದರೆ ನೋಡಿ ಕಾಣ್ತಾ ಇದೆಯಾ, ಟೆನ್ಷನ್ ಮೇಲೆ ಎಳೀತದೆ ನೀಡ್ಲು. ಓಕೆ, ಥ್ರೆಡ್ ತೆಗೆದು ಬಿಡ್ತೀನಿ ಒಂದು ಸೆಕೆಂಡು.
ಮಾಡೋದೆಲ್ಲ ಬನ್ನಿ.
ನೋಡಿ ಟೆನ್ಷನ್ ಮೇಲೆ ಹಿಡೀತದೆ ಟೆ ಓಕೆ, ಇವಾಗ ನಾವು ನಾವು ಕೆಲವು ಮೆಕ್ಯಾನಿಕ್ ಏನು ಮಾಡ್ತಾರೆ, ಇಲ್ಲಿ ಲೂಸ್ ಮಾಡಿ ಫುಲ್ ಕ್ರಾಸಾಗಿ ಫಿಟ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಆ ಥರ ಸೆಟ್ಟಿಂಗ್ ಯಾರೂ ಮಾಡಬೇಡಿ. ಇದು ಯಾವತ್ತಿದು ಪ್ರಾಬ್ಲಮ್ಮೇ, ಅದು ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ಪದೇ ಪದೇ ರಿಪೀಟ್ ರಿಪೀಟ್ ನಿಮಗೆ ನೀಡ್ಲು ಕಟ್ ಆಗಿರ್ಬೋದು, ಥ್ರೆಡ್ ಕಟ್ ಆಗಿರ್ಬೋದು, ಇಲ್ಲ ರಿಂಕಲ್ಲ ಬಕ್ರಿಂಗ್ ಥರ ಬಂದೇ ಬರುತ್ತೆ ಪ್ರಾಬ್ಲಮ್. ಅದಕ್ಕೆ ನಾನು ಪರ್ಮನೆಂಟ್ ಸೊಲ್ಯೂಷನ್ ಯಾವ ಥರ ಸೆಟ್ ಮಾಡೋದು ಟೆನ್ಷನ್ ಅಂತ. ಓಕೆ, ಎಡ್ಡಿಂದ ನಿಮಗೆ ಕಾಣ್ಬೋದು ಒಂದು ಬುಷ್ ಕೊಟ್ಟಿರ್ತಾನೆ, ಟೆನ್ಷನ್ ಫಿಟ್ಟಿಂಗ್ ಒಂದು ಬುಷ್ ಕಾಣುತ್ತೆ, ಕಾಣ್ತಾ ಇದೆಯಾ? ಕೆಲವು ಮಿಷನಲ್ಲಿ ತ್ರೀ ಎಮ್ ಎಮ್ಮು, ಕೆಲವು ಮಿಷನಲ್ಲಿ ಟೂ ಪಾಯಿಂಟ್ ಫೈವ್, ಕೆಲವು ಮಿಷನ್ ಒಂದೊಂದು ಒಂದೊಂದು ಬ್ರ್ಯಾಂಡ್ ಒಂದೊಂಥರ ಆಲಂಕಿ ಸ್ಕ್ರೂ ಕೊಟ್ಟಿರ್ತಾನೆ, ನೋಡ್ಬೋದು. ಇಲ್ಲೊಂದು ಬುಷ್ ಕಾಣ್ತಾ ಇದೆ ನಿಮಗೆ, ಈ ರಾಡ್ಗೆ ಒಂದು ಬುಷ್ ಇರುತ್ತೆ, ಅದಕ್ಕೆ ಒಂದು ಆಲಂಕಿ ಕೊಟ್ಟಿರ್ತಾನೆ. ಈ ಆಲಂಕಿನ ಲೂಸ್ ಮಾಡ್ಕೊಳ್ಳಿ, ಓಕೆನಾ? ಆಲಂಕಿ ಲೂಸ್ ಮಾಡಿಕೊಂಡು ನೀವು ಪೊಸಿಷನ್ ಯಾವ ಕಡೆ ಬೇಕು, ನನಗೆ ಟೆನ್ಷನ್ನು ಫುಲ್ಲು ನನಗೆ ಲೆಫ್ಟ್ ಬಂದಿದೆ ಅಂದರೆ ಬುಷ್ನ ಸ್ವಲ್ಪ ಔಟ್ ಸೈಡ್ ಎಳ್ಕೋಬೇಕು. ನೋಡಿ, ನಾನು ಈ ಸಟ್ನ ಹಿಡ್ಕೊಂಡು ಔಟ್ ಸೈಡ್ ಎಳ್ಕೊಳ್ತಾ ಇದ್ದೀನಿ. ಇವಾಗ ಟೆನ್ಷನ್ ನೋಡಿ ಪೊಸಿಷನ್ ಯಾವ ಥರ ಬರುತ್ತೆ ಅಂತ ನೋಡಿ. ಈ ಥರ ಹೇಳಿದ್ರೆ ನೋಡಿ ಹಿಂಗಿತ್ತು. ಇವಾಗ ನಾನು ಔಟ್ ಸೈಡ್ಗೆ ಎಳ್ಕೊಂಡೆ, ನಾನು ಲೆಫ್ಟ್ ಸೈಡ್ಗೆ ಆದಂಗೆ ಸ್ವಲ್ಪ ಸ್ವಲ್ಪ ಅವಾಗ ನನಗೆ ಯಾವ ಕಡೆ ಬೇಕು ಆ ಥರ. ಇವಾಗ ನೋಡ್ಬೋದು ಟೆನ್ಷನ್ ಕರೆಕ್ಟಾಗಿ ನಿಮಗೆ ಸೆಂಟ್ರ್ ಬರುತ್ತೆ, ಓಕೆನಾ? ಯಾರಿಗೆಲ್ಲ ಗೊತ್ತಿಲ್ಲ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡಿ, ತುಂಬ ಯೂಸ್ಫುಲ್ ಆಗುತ್ತೆ. ಮೆಕ್ಯಾನಿಕ್ ಮತ್ತು ಹೊಸಬ್ರು ಕಲಿತಾರೆ, ಕೆಲಸ ಕಲಿತಾರ್ಗು ಅಂತ ಮಾತ್ರ ತುಂಬ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ. ಹಾಗೆ ಅವ್ರಿಗೂ ಶೇರ್ ಮಾಡಿ, ಯೂಸ್ಫುಲ್ ಆಗಲಿ. ಏನೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನೋ ಡೌಟ್ ಇದ್ದರೆ ಕಮೆಂಟ್ಸ್ ಮಾಡಿ. ಓಕೆ, ನಾನು ಜಾಕ್ ಅಂತ ಹೇಳೋದು ಎನಿ ಒನ್ ಬ್ರ್ಯಾಂಡ್ ಸೇಮ್ ಸೆಟ್ಟಿಂಗ್ಗೆ, ಎನಿ ಒನ್ ಬ್ರ್ಯಾಂಡ್ ಸೇಮ್ ಸೆಟ್ಟಿಂಗಲ್ಲೇ ಇದೇ ಥರ ಸೆಟ್ ಮಾಡೋದು. ಟೆನ್ಷನ್ ಯಾವುದೇ ಕಾರಣಕ್ಕೂ ಕ್ರಾಸ್ ಸೆಟ್ ಮಾಡಬೇಡಿ. ಇದೇ ಥರ ನಮಗೆ ನೀಡ್ಲು ಟಚ್ ಆಗ್ತದೆ ಅಂದರೆ ಫುಲ್ ಈ ಕಡೆ ಬಂದಿದೆ ಬುಷ್ ಹಿಂದೆ ಲೂಸ್ ಮಾಡಿ ಆ ಲಂಕಿಲಿ ನಿಮಗೆ ಯಾವ ಥರ ಬೇಕೋ ಆ ಥರ ಸೆಟ್ ಮಾಡಿ ಲಾಸ್ಟ್ಗೆ ಟೈಟ್ ಮಾಡಿಬಿಡಿ. ಅದೇ ಸ್ಕ್ರೂನ ಫುಲ್ ಟೈಟ್ ಮಾಡಿ, ಓಕೆನಾ? ನಾನು ಕೊಟ್ಟಿರೋ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ.
ಇಲ್ಲ ಅಂದರೆ ಮನೆಗೆ ಹೋಗಿ.